ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ತಿಳಿಸ್ತಾ, ಬಂದಿರುವಂತ ಎಲ್ಲ ಮಾಧ್ಯಮದವರಿಗೆ ಸ್ವಾಗತ ಕೋರ್ತಾ, ಸರ್ ಎಕೋ ಹೊಡಿತೀರಾ, ಸ್ವಲ್ಪ ಕಮ್ಮಿ ಮಾಡಿ ಸರ್. ನಿರ್ದೇಶಕರಾದ ಅರಸು ಅಂತಾರೆ ವೇದಿಕೆ ಮೇಲೆ ಬರಬೇಕು. ಹಿರಿಯ ಕಲಾವಿದ ರಂಗಾಯಣ ರಘು ಕೂಡ ವೇದಿಕೆ ಮೇಲೆ ಬರಬೇಕು. ರಂಗಾಯಣ ರಘು ಕಲಾವಿದರಾದ ರಂಗಾಯಣ ರಘು ಅವರು ಕಲಾವಿದ ಬರಬೇಕು. ರವಿಶಂಕರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ ನಿರ್ಮಾಪಕ ರವಿಕುಮಾರ್ ಕೂಡ ವೇದಿಕೆ ಮೇಲೆ ಬರಬೇಕು. ಕರಿತೀನಿ. ರವಿಕುಮಾರ್ ರವಿಶಂಕರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಆಮೇಲೆ ಉದಯಣ್ಣ, ಬನ್ನಿ ಅಣ್ಣ, ಶುಭ ಹಾರೈಸಿ ಬಂದಿದ್ರೆ ನಿಮ್ದೆಲ್ಲ ಉದಯಣ್ಣ ಅವ್ರೆಲ್ಲ ಪರ್ಮನೆಂಟ್ ಮುಹೂರ್ತಗಳಾಗೋದು ಒಳ್ಳೆ ಲಕ್ಕಿ ಜಾಗ ಇದು. ಆಮೇಲೆ ನಾಯಕಿ amruta ayyer ಕೂಡ ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಸಚಿನ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ ಸುಧೀರ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು sir. Sir please sir please. So ಇವತ್ತಷ್ಟೇ ಈ ಹೊಸ ಚಿತ್ರಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈಗಷ್ಟೇ ಬೆಳಗ್ಗೆ ಒಳ್ಳೆ ಮುಹೂರ್ತದಲ್ಲಿ ಒಳ್ಳೆ ದಿವಸ, ರಾಮನವಮಿ ದಿವಸ ಒಂದು ಮುಹೂರ್ತ ಆಗಿದೆ. ತಾವೆಲ್ಲ ಬಂದಿದ್ರಿ. ಆ ಚಿತ್ರದ ಬಗ್ಗೆ ಮಾಹಿತಿನ ನಿರ್ದೇಶಕರು ಅರಸು ಅಂತಾನೆ ಇಂದ ಶುರು ಮಾಡೋಣ. ಹಾಗಾಗಿ ಈ ಚಿತ್ರದ ಬಗ್ಗೆ ಎಲ್ಲರೂ ಕಲಾವಿದರಾಗ್ಲಿ ತಂತ್ರಜ್ಞರಾಗ್ಲಿ ಎಲ್ಲರೂ ಈ ಚಿತ್ರದ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಮೊದಲನೇದಾಗಿ ನಿರ್ದೇಶಕರೇ ಮಾತಾಡಿದ್ರೆ ಒಂದಷ್ಟು ವಿಷಯಗಳು ಗೊತ್ತಾಗತ್ತೆ ಮಾಧ್ಯಮಕ್ಕೆ. Thank you.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಶ್ರೀರಾಮನವಮಿ ಶುಭಾಶಯಗಳು. ಇವತ್ತು ನಮ್ಮ ಹೊಸ ಚಿತ್ರದ ಮುಹೂರ್ತ ಸಮಾರಂಭ. ತಾವೆಲ್ಲರೂ ಇಷ್ಟು ಬೇಗ ಆಗಮಿಸಿದ್ರೆ ಎಲ್ರಿಗೂ ಖುಷಿ ಆಗ್ತದೆ. ಎಲ್ರಿಗೂ ಸ್ವಾಗತ ಕೋರ್ತಾ, ನಾನು ದಶಕಗಳ ನಂತರ ಅಂದರೆ 10 ವರ್ಷಗಳ ನಂತರ ನನ್ನ ಎರಡನೇ ಚಿತ್ರವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸಿನಿಮಾ ಕತೆ ಬಗ್ಗೆ ನಾನು ಇಲ್ಲಿ ಏನು ಹೇಳಕ್ಕೆ ಹೋಗಲ್ಲ. ಎಲ್ಲ ತಂತ್ರಜ್ಞರು ಮತ್ತು ನಮ್ಮ ಸಿನಿಮಾದಲ್ಲಿ ಅಭಿನಯ ಮಾಡ್ತಿರ್ತಕ್ಕಂಥ ಗಣೇಶ್ ಸರ್ ಇರ್ಬೋದು, amruta ayyer ಇರ್ಬೋದು, ಎಲ್ರಿಗೂ ತುಂಬ ಖುಷಿಯಾಗಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಸಿನಿಮಾ ಬಗ್ಗೆ ಮಾಹಿತಿ ನೀಡಬೇಕು ಅಂತಂದರೆ, ನಮ್ಮ ಸಿನಿಮಾ ಪ್ರೊಡಕ್ಷನ್ ನಂಬರು ರವಿ ಸರ್ ಭದ್ರಾವತಿ ಮೊದಲನೇ ನಿರ್ಮಾಣದ ಸಿನಿಮಾ. ಅವರು ತುಂಬ ಉತ್ಸುಕತೆಯಿಂದ ಬಂದು, ಬನ್ನಿ ನಾವು ಒಂದು ಸಿನಿಮಾ ಮಾಡೋಣ ಗಣೇಶ್ ಸರ್ಗೆ ಅಂತೇಳಿ ನನ್ನ ಕರೆದ್ರು. ನನ್ನ ಅವರ 4 ವರ್ಷಗಳ ಕಮಿಟ್ಮೆಂಟ್, 4 ವರ್ಷಗಳಿಂದ ನನ್ನ ಮಾತು ಕೊಟ್ಟಿದ್ರು, ನಾನು ಸಿನಿಮಾ ಅಂತ ಏನಾದ್ರು ಮಾಡೋದಾದ್ರೆ ನಿನ್ನ ಜೊತೆ ಮಾಡೋದು ಅರ್ಥ ಅಂತ. ಆ ಪ್ರಕಾರವಾಗಿ ಅವರು ಮಾತು ಉಳಿಸ್ಕೊಂಡು ನನಗೆ ಬಂದು ಸಿನಿಮಾನ ಕೊಟ್ಟಿದ್ದಾರೆ. ಸೊ ಆ ಒಂದು ಜವಾಬ್ದಾರಿ ನನ್ನ ಮೇಲಿದೆ. ಅವರು ನನ್ನನ್ನು ನಂಬಿರ್ತಕ್ಕಂಥ ನಂಬಿಕೆಯನ್ನು ನಾನು ಕೂಡ ಉಳಿಸ್ಕೊತೀನಿ. ನಮ್ಮ ಸಿನಿಮಾದಲ್ಲಿ ತಂತ್ರಜ್ಞರಾಗಿ ಕ್ಯಾಮ್ರಾಮನ್ ಸುಜ್ಞಾನ್ ಅವರು ಮಾಡ್ತಾ ಇದ್ದಾರೆ.
ಫುಲ್ ಕಡಿಮೆ ಇದೆ. ಸ್ವಲ್ಪ ವ್ಯಾಲ್ಯೂಮ್ ಜಾಸ್ತಿ ಮಾಡಿ ಅಣ್ಣ. ವಾಲ್ಯೂಮ್ ಜಾಸ್ತಿ ಮಾಡಿ, ಜಾಸ್ತಿ ಮಾಡಿ.
ಓಕೆನಾ? ಓಕೆನಾ? ಆಡಿಯೋ ಆಡಿಯೋ ಓಕೆ. ನಮ್ಮ ಸಿನಿಮಾದ ತಂತ್ರಜ್ಞರಾಗಿ ನಮ್ಮ ಸಿನಿಮಾದ ಸಿನಿಮಾಟೋಗ್ರಾಫರ್ ಅವರಿಗೆ ಸುಜ್ಞಾನ್ ಅವರು ಸೇರ್ಪಡೆ ಆಗಿದ್ದಾರೆ. ಹಾಗೆಯೇ ನಮ್ಮ ಸಿನಿಮಾದ ಎಡಿಟ್ರು ಅಕ್ಷಯ್ ಪಿ ರಾವ್. ಮತ್ತು ಈ ಸಿನಿಮಾನ ಡಿಸೈನ್ ಮಾಡೋದಂದ್ರೆ ಈ ಒಂದು ಗಣೇಶನ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತೇಳಿ ನಾವು ಒಂದು ಕ್ಯಾರೆಕ್ಟರ್ ಡಿಸೈನ್ ಅಂತ ಮಾಡಿದಾಗ ನನ್ನ ಜೊತೆಗೆ ಕಥೆನಲ್ಲಿ ಸಹಕಾರ ಕೊಟ್ಟವರು ಮಹೇಶ್ ಕೆ DN ಪುರ ಅಂತ, ಮತ್ತು ಸಂಭಾಷಣೆಗೆ ನನ್ನ ಜೊತೆಗೆ ಸಾಥ್ ಕೊಟ್ಟವರು ಶೈಲೇಶ್ ಕುಮಾರ್ ಮತ್ತು ಕ್ರಾಂತಿ ಕುಮಾರ್. ಇಷ್ಟು ಜನ ತಂತ್ರಜ್ಞರು ಸದ್ಯಕ್ಕೆ. ಮುಂದಿನ ದಿನಗಳಲ್ಲಿ ಪಾತ್ರವರ್ಗದು ಮತ್ತು ತಂತ್ರಜ್ಞರ ಎಲ್ಲ ಹೆಸರುಗಳು ನಿಮಗೆ ತಿಳಿಯುತ್ತೆ. ಸೊ ನಮ್ಮ ಸಿನಿಮಾದ ಭಾಗವಾಗಿ ರಂಗಾಯಣ ರಘು ಸರು, ರವಿಶಂಕರ್ ಸರು, ಕಾಕ್ರೋಚ್ ಸುಧಿಯವರು ಎಲ್ಲ ಪಾಲ್ಗೊಂಡಿದ್ದಾರೆ. ಮತ್ತು ನಮ್ಮ ಕನ್ನಡದ ಹುಡುಗಿ ಅಂತ ಹೇಳಿ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗುತ್ತೆ. ಹನುಮಾನ್ ತೆಲುಗು ಚಿತ್ರದ ಖ್ಯಾತಿಯ ನಾಯಕಿ ನಟಿ amruta ayyer ಅವರು ನಮ್ಮ ಕನ್ನಡದವರು, ಬೆಂಗಳೂರಿನ ಹುಡುಗಿ. ಅವ್ರನ್ನ ನಾನು ಹನುಮಾನ್ ಸಿನಿಮಾ ನೋಡಿದಾಗ ನಮ್ಮ ಸಿನಿಮಾಗೆ ನಾಯಕಿಗೆ ಹಾಕೊಬೇಕು ಅಂತೇಳಿ ಇಷ್ಟಪಟ್ಟಿದ್ದೆ ಕೂಡ. ಒಮ್ಮೆಲೆ ಅಪ್ರೋಚ್ ಮಾಡಿದಾಗ ಅವ್ರು ನಮ್ಮ ಕನ್ನಡದ ಹುಡುಗಿ ಅಂತ ಗೊತ್ತಾಯಿತು. ಆ ಒಂದು ಖುಷಿಯಿಂದ ಅವ್ರಿಗೆ ಒಮ್ಮೆ ಪಾತ್ರವನ್ನು ಹೇಳಿದಾಗ ನಾವು ಆ ನಾಯಕಿ ಆಯ್ಕೆ ವಿಷಯದಲ್ಲಿ ಜಾಸ್ತಿ ಅಂದರೆ ತಲಾಶ್ ಅಂದರೆ ಜಾಸ್ತಿ ನಾವು ಶೋಧನೆ ಮಾಡಲಿಲ್ಲ. ಒಂದೇ ಅಪ್ರೋಚು, ಒಂದೇ ಹುಡುಗಿ. ತುಂಬ thanks ನಮ್ಮ ತಂಡದ ಭಾಗವಾಗಿರೋದಕ್ಕೆ. ತದನಂತರ ಇನ್ನು ಬಾಕಿದ್ರು ನಮ್ಮ ಗಣೇಶ್ ಸರ್ ಸಿನಿಮಾದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಮಗೆ ನೀಡ್ತಾರೆ. ಅವ್ರಿಗೆ ಏನು ಅನ್ಸುತ್ತೆ ಅವ್ರ ಅನಿಸಿಕೆನ ತಿಳಿಸ್ಕೊಡ್ತಾರೆ. Thank you, thank you so much.
ಎಲ್ರಿಗೂ ಶ್ರೀರಾಮ ನವಮಿಯ ಶುಭಾಶಯಗಳು. ನವಮಿ ಅದ್ರ ಜೊತೆಲಿ ಭಾನುವಾರ ಎಲ್ಲ ಬಂದಿದ್ರಿ ಬೆಳಿಗ್ಗೆನೆ. Thank you very much ತಮ್ಮೆಲ್ರಿಗೂ. ನಾನು ಸಿಂಪಲ್ಲಾಗಿ ಒಂದು ಪೂಜೆ ಮಾಡಿ ಶೂಟಿಂಗ್ ಹೋಗ್ತೀವಿ ಅಂದ್ಕೊಂಡು ಇವ್ರು ಪ್ರೆಸ್ ಮೀಟ್ ಇಟ್ಕೊಂಡ್ರು. ಬಟ್ ನವಮಿ ದಿನ ನಿಮಗೆಲ್ಲ ಸಿಕ್ಕಿದ್ದು ಖುಷಿ. ನಮ್ಮ ಇಡೀ ತಂಡ ಇಲ್ಲಿದೆ. ಫಸ್ಟು ನಮ್ಮ ರವಿ ಪ್ರೊಡ್ಯೂಸರು, ತುಂಬ ಹಳೆ ಪರಿಚಯ ನನಗೆ. ಭದ್ರಾವತಿ ರವಿ ಭದ್ರಾವತಿ ರವಿ ಅಂದರು, ಗೊತ್ತಾಗಲಿಲ್ಲ ಫಸ್ಟ್ ಫಸ್ಟ್. ಎದುರುಗಡೆ ಬಂದಾಗ ಗೊತ್ತಾಯಿತು ಇದು ನಮ್ದು ಹಳೆ ಫಿಗರ್ ಇದು ಅಂತ. ಒಳ್ಳೇದಾಗಲಿ ರವಿ ಅವರೇ, ಆ್ಯಂಡ್ ಆಲ್ the best ನಮಗೆ. ಆ್ಯಂಡ್ ಅವ್ರಿಗೆ ಹೇಳಿದ್ದೀನಿ ನಾನು, ಆದಷ್ಟು ಬೇಗ ನಾನು ಡೇಟ್ಸ್ನ ಕೊಡ್ತೀನಿ, ನೀಟಾಗಿ ಮಾಡಿ. ದಯವಿಟ್ಟು ಇದೇ ವರ್ಷದಲ್ಲಿ ಬರಬೇಕು ನೀವು, ಇಲ್ಲ ಡೇಟ್ಸ್ ಆ ಕಡೆ ಈ ಕಡೆ ಆಗಿ ಸ್ವಲ್ಪ ಆದರೆ ಡಿಲೇ ಆಗ್ಬಿಡುತ್ತೆ. ಈಗ ಸಬ್ಜೆಕ್ಟ್ ಕೇಳಿದಾಗ ನನಗನ್ಸಿದ್ದು ಭಾಳ ಚೆನ್ನಾಗಿ ಮಾಡಿದ್ದಾರೆ ಅರಸು. ಆ್ಯಂಡ್ ಅರಸು ಅಂತಾರೆ, ನನಗೆ ಮೆಸೇಜ್ ಹಾಕಿದ್ರು ಅರಸು ಅಂತಾರೆ ಅಂತ. ಇವ್ನು ಯಾರು ಅರಸು ಅಂತಾರೆ ಅಂತ ಕಳಿಸ್ತೀನಿ ಮೆಸೇಜ್, ನಮ್ಮನೇನು ಅಂತಾರೆ ಹಂಗಾದ್ರೆ ಅಂತ ನಾನು ಆಮೇಲೆ ಗೊತ್ತಾಯ್ತು ಹೆಸರೇ ಅರಸು ಅಂತಾರೆ ಅಂತ.
ನಾನು ಏನು ಅನ್ಕೊಂಡಿದ್ನೋ ಅದಕ್ಕಿಂತ ಅದ್ಭುತವಾಗಿ ಬರೆದಿದ್ದಾರೆ ಅರಸು ಅವರು. ನಮ್ಮಲ್ಲಿ ರೈಟರ್ಸ್ನ ಇನ್ನೂ ಹೆಚ್ಚೆಚ್ಚು ತರಬೇಕು ಅನ್ನೋದು ನನ್ನ ಮನಸ್ಸಿನ ಆಸೆ. ಆ ಥರದಲ್ಲಿ ಅರಸು ಅವರ ಒಂದಷ್ಟು ಸಾಂಗ್ಸ್ನ ಕೇಳಿದ್ದೀನಿ. ಆ ಡೈಲಾಗ್ಸು, ಆ ಸ್ಕ್ರಿಪ್ಟ್ ಕೇಳಿದಾಗಂತೂ ಭಾಳ ಖುಷಿ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ನಮ್ಮ ಅರಸು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. And all the best Arasu, ಒಳ್ಳೇದಾಗಲಿ. ಆ್ಯಂಡ್ ನನ್ನ ಆತ್ಮೀಯರು ರಘು ಅಣ್ಣ, ನಮ್ಮ ರವಿಯವರು ಎಲ್ಲ ಈ ಸಿನಿಮಾಲ್ ಮಾಡ್ತಿರೋದು ಖುಷಿ ಇದೆ. ಆ್ಯಂಡ್ ನಮ್ಮ ಕನ್ನಡದ ಹುಡುಗಿ ಅಮೃತ ಅವರು ಈ ಸಿನಿಮಾಲ್ ಮಾಡ್ತಿದ್ದಾರೆ. ಆ್ಯಂಡ್ ಅಮೃತ ಅವರೇ ಒಳ್ಳೇದಾಗಲಿ ನಿಮಗೆ, ಆಲ್ the best ನಿಮಗೆ. ಹಾಗೆ ಸುಜ್ಞಾನ್, ನಾನು ಸುಜ್ಞಾನು ಮುಗುಳ್ನಾಗೆ ಜೊತೆಯಲ್ಲಿ ಕೆಲಸ ಮಾಡಿದ್ವಿ. ಅದಾದಮೇಲೆ ಇದನ್ನು ನಾನು ಫಸ್ಟು ಮೀಟಿಂಗ್ ಎಲ್ಲ ಆದಮೇಲೆ ಸುಜ್ಞಾನ್ ಅವ್ರಿಗೆ, ಸುಜ್ಞಾನ್ ಅವರ ಫಿಲ್ಮು ನೋಡಿ, ಸ್ಟೋರಿ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಅದ್ರ ಜೊತೆಯಲ್ಲಿ ಇವತ್ತು because ನಮ್ಮ ಮೇಕಿಂಗ್ ಸ್ಟೈಲು ಅಷ್ಟೇ ಚೆನ್ನಾಗಿರಬೇಕು, ಕ್ಲಾಸ್ ಆಗಿರಬೇಕು ಅಂತ ಹೇಳಿದಾಗ ನಮ್ಮ ರವಿ ಹೇಳೋದು, ಸರ್ ಫಿಲ್ಮ್ಗೆ ಏನು ಬೇಕೋ ಮಾಡ್ತೀನಿ ಸರ್ ಅಂದರು. ಸೊ ಮಾಡ್ತಾರೆ ಈಗ. ಸೊ ನೀವು ನನಗೆ ಒಂದು ಒಳ್ಳೆ ಔಟ್ಪುಟ್ ಬೇಕು ಈ ಸಿನಿಮಾಗೆ, ವೆರಿ ಕಲರ್ಫುಲ್, ವೆರಿ ಹ್ಯಾಪಿ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳಿದರೆ. ಆ್ಯಂಡ್ ಸುದಿ ಅವರು ಕೂಡ ಈ ಸಿನಿಮಾಲ್ ಮಾಡ್ತಾರೆ. All the best Sudhi. So ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ the best. ಇಷ್ಟು ಮಾತ್ರ. ಈಗ ನಮ್ಮ ಅರಸು ಹೇಳಿದ್ರು ಕತೆ ಬಗ್ಗೆ ಹೇಳ್ತಾರೆ, ಸಿನಿಮಾ ಬಗ್ಗೆ ಹೇಳ್ತಾರೆ, ನಂಗೆ ಗೊತ್ತಿರೋದು ಇಷ್ಟು. ಈ ಕತೆ ಹೇಳಿದ್ರೆ ಸೀನ್ ನಂಬರ್ 1ರಿಂದ 80ರವರೆಗೂ ಡೈಲಾಗ್ ಹೇಳ್ಕೊಂಡು ಕೂತ್ಕೋಬೇಕು ಅಂತ. ನಿಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ ಅಂತ ಹೇಳ್ತೀನಿ. ಜೊತೆಲಿ ನಮ್ಮ ವೇದಿಕೆ ಮೇಲೆ ಇವತ್ತು ನಮ್ಮ ಸಚಿನ್ ಇದ್ದಾನೆ, ಹಾಗೆ ನಮ್ಮ ನಿರ್ಮಾಪಕರು ಉದಯ್ ಮೆಹ್ತಾ ಅವರು ಕೂಡ ಬಂದಿದ್ದಾರೆ. ಉದಯ್ ಮೆಹ್ತಾ ಅವರು ನಮ್ಮ ಅರಸು ಲವ್ ಇನ್ ಮಂಡ್ಯ ಸಿನಿಮಾನ ಒಟ್ಟಿಗೆ ಮಾಡಿದರು. ಸೊ ಅವರ ಒಂದು ವಿಶಸ್ನ ಹೇಳಕ್ಕೆ ಬಂದಿದ್ದಾರೆ. ಹಾಗೆ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ, ಗೌಡ್ರು, ಜಗ್ಗಿ ಎಲ್ಲ. ಸೊ ನಿಮ್ಮೆಲ್ಲರೂ ವಿಶಸ್ ಇರಲಿ, ಮತ್ತೆ ಮತ್ತೆ ಸಿಗ್ತಿರೋಣ. Okay, this film will be ಒಂದು ಬೇರೆ ಥರದ್ದೇ ಒಂದು ಖುಷಿ ಕೊಡುತ್ತೆ ಎಲ್ಲರಿಗೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೇರೆ ಏನಾದರೂ ಟೈಟ್ಲ್ ಹೇಳ ಬೇಡ? ಓಕೆ. ಅಲ್ಲಮ್ಮ, ಹೇಳಿ ಅಂದರು, ಸಾರಿ ಹೇಳ್ತಾರೆ, ಹೇಳು ಅಂದ್ರೆ ಹೇಳ್ತೀನಿ.
ಟೈಟ್ಲ್ ರಿವೀಲ್ ಒಂದು ಟೀಸರ್ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಫಸ್ಟ್ ಶೆಡ್ಯೂಲ್ ಆದ ನಂತರ ನಿಮ್ಮನ್ನೆಲ್ಲ ಮತ್ತೆ ಕರೆದು ನಮ್ಮ ಪ್ರೊಡ್ಯೂಸರು ಟೈಟ್ಲ್ ರಿವೀಲ್ ಮಾಡೋಣ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ಅವರು ಅದೇ ಪ್ರಕಾರವಾಗಿದ್ದಾರೆ. ಹಾಗೆ ಟೈಟ್ಲ್ ರಿವೀಲ್ ಆಗುತ್ತೆ.
ಇದನ್ನ ಅವಾಗಲೇ ಹೇಳ್ಬಿಟ್ಟಿದ್ರೆ ಇದು ಬರುತ್ತೆ. So thank you very much. Raghu.
ಎಲ್ರಿಗೂ ನಮಸ್ಕಾರ. ಜೈ ಸೀತಾರಾಮ್, ಜೈ ಶ್ರೀರಾಮ್. ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ. ಮತ್ತೆ ನಮ್ಮ
ಒಂಚೂರು ಆ ಕಡೆ ಅಪ್ಪಾಜಿ.
ಇನ್ನು ಯಾರು ಅಡ್ಡಾಡ್ತೀರ? ಅಡ್ಡಾಡ್ರಪ್ಪ.
ಮೊದಲಿಗೆ ರವಿ ಅವರು ನಮ್ಮ ನಿರ್ಮಾಪಕರಾಗಿ ಚಿತ್ರರಂಗಕ್ಕೆ ಬರ್ತಿದ್ದಾರೆ. ಅವ್ರನ್ನ ಸುಮಾರು ಒಂದು 20 ವರ್ಷ ನೋಡ್ತಿದ್ವಿ. ನಮ್ಮ ಭದ್ರಾವತಿ ಸೈಡ್ ಹೋಗ್ಬಿಟ್ರೆ ಒಳ್ಳೆ ರಸಗೌಳ, ಒಳ್ಳೊಳ್ಳೆ ಪಾಪ ನಮ್ಮ ಸಿನಿಮಾದವ್ರು ಯಾರು ಹೋದ್ರು ಭದ್ರಾವತಿ ಸೈಡ್ ಹೋದ್ರೆ ಅವರೇ. ಇವತ್ತವರು ನಿರ್ಮಾಪಕರಾಗಿ ಮಾಡ್ತಿದ್ದಾರೆ. ಎಲ್ಲಿ ಹಿಂಗ್ ಮಾತಾಡ್ಲಾ? ಅವರು ಭದ್ರ ಬಂದು ಅವ್ರಿಗೆ ಸ್ವಾಗತ, ಅವ್ರಿಗೆ ಒಳ್ಳೇದಾಗ್ಲಿ, ನೂರಾರು ಸಿನಿಮಾಗಳು ಕನ್ನಡದಲ್ಲಿ ಮಾಡ್ಲಿ ಅಂತ ಹೇಳ್ತೇನೆ. ಇನ್ನು ಅರಸು ಅವರು ಒಂದ್ ರೀತಿ ನಮ್ಗೆ ಇನ್ನು ಈಗ ನಮ್ಗೆ ಶುರುವಾಗ್ತಿದೆ. ನಮ್ಮ ಸಂಭಾಷಣೆಕಾರರೆಲ್ಲಾನು ಡೈರೆಕ್ಟ್ ಆಗ್ತಿದೆ. ಈಗಲೇ ನಮ್ಗೆ ಆಲೆ ಬೇರೆ ಥರದ್ದು ಏನೇನೋ ಎಫೆಕ್ಟ್ ಶುರುವಾಗಿ ಏನೇನೋ ಆಗ್ತಿದೆ. ನಮ್ಮಲ್ಲೇ ಹುಟ್ಟಬೇಕು ಎಲ್ಲ ಥರದ ಕಲಾವಿದರು ಅನ್ನೋದೊಂದು ಆಸೆ, ಅದು ಈಗ ಸ್ಟಾರ್ಟ್ ಆಗ್ತಿದೆ. ಹಾಗೆ ಅರಸು ಅವ್ರದ್ದು ಇದು ಎರಡನೇ ಪಿಕ್ಚರು, ಅವ್ರಿಗೆ ಸಂಭಾಷಣೆಕಾರರಾಗಿ ಹಾಡುಗಳು ಬರ್ಕೊಂಡು ನಾವು ತುಂಬಾ ತುಂಬಾ ಎಂಜಾಯ್ ಮಾಡಿದ್ದೀವಿ ಅರಸು ಅವ್ರನ್ನ. ಅರಸುನೇ, ಅರಸು ಅಂತಾರೆ ಅಲ್ಲ, ಅರಸುನೇ ಚೆನ್ನಾಗಿದೆ ಅಲ್ವಾ? ಇನ್ನು ನಾವು ಗಣಪವ್ರ ಜೊತೆ ಕೆಲಸ ಮಾಡೋದಕ್ಕಂತೂ ಅದೊಂಥರ ಸುವರ್ಣ ಕಾಲ, ಸುವರ್ಣ ಭಸ್ಮ ಎಲ್ಲ ಆಯುರ್ವೇದ ಅಂಥದ್ದು ಇಡೀ. ಯಾಕೆಂದ್ರೆ ಈಗ ಮೊನ್ನೆ ನಾವು ಅದನ್ನು ನೀವೆಲ್ಲರೂ ಎಂಜಾಯ್ ಮಾಡಿರೋದು ಕೃಷ್ಣಂ ಪ್ರಣಯ ಸಖಿ, ಅದನ್ನ ಹೆಂಗಾಯ್ತು ಏನಾಯ್ತು ಅದ್ರದ್ದೆಲ್ಲ ಮಾತಾಡಿದ್ವಿ. ಮತ್ತೆ ಎಲ್ಲರೂ ಮತ್ತೆ ಒಂದು ಪಕ್ಕ ಇಲ್ಲಿನ ಟೀಮ್ ಸೇರ್ಕೊಂಡು ಮಾಡ್ತಿರೋದು ನಮ್ಗೆಲ್ಲರಿಗೂ ಒಂದ್ ರೀತಿ ಅದೊಂಥರ ಒಂಥರ ಜಂಪಿಂಗ್ ಬೋರ್ಡ್ ಇದ್ದಂಗೆ ಅದು. ಖುಷಿ ಖುಷಿ ಖುಷಿಯಿಂದ ಕೆಲಸ ಮಾಡ್ತೀವಿ. ಅರ್ಸವ್ರೆ ಬಹಳ ಖುಷಿ ಆಗ್ತಿದೆ, ಒಳ್ಳೇದಾಗ್ಲಿ. ರವಿ ಅವರೇ ನಿಮ್ಗೂ ಒಳ್ಳೇದಾಗ್ಲಿ. ಮತ್ತೆ ನಮ್ಮ ರವಿಶಂಕರ್ ಗೌಡ್ರು ಇನ್ನೂ ಸುಮಾರು ಜನ ಯಾರು ಸೇರ್ಸೋರಪ್ಪ ಈ ಸಿನಿಮಾದಲ್ಲೆಲ್ಲ. ನಮ್ಮ ಎಂಟ್ರಿ ಯಾರು ಗೊತ್ತಿಲ್ಲ. ಹೌದಾ, ಒಳ್ಳೇದಾಗಲಪ್ಪ, ಅವರು ಒಳ್ಳೇದ ಗೊತ್ತಿಲ್ಲ. ಅದಕ್ಕೆ ತಿಳಗಿ ನನ್ಗೆ ಎಂಟ್ರನೇ ಹಾಕಲ್ಲ, ಎಲ್ಲರೂ ಸಾಯಿಸ್ಬಿಡ್ತಾರೆ. ನನ್ಗೆ ಹಳೆ ಬಟ್ಟೆ ಕೊಟ್ಬಿಡ್ತಾರೆ, ಹೆಂಗೋ ಅಂಬೋ ಅಂತ ಹೋಗು ಅಂದ್ಬಿಟ್ಟು ಈ ಥರದ್ದು ಮಾಡ್ತಾರೆ. ಅದಕ್ಕೆ ಇದ್ರಲ್ಲಿ ಐತೆ ಅಂದ್ರೆ ಅದಕ್ಕೆ ಯಾರು ಅಂತ. ಮಕ್ಳು ಮೊದ್ಲಿಂದನವ್ರೆ, ಮೊದ್ಲಿಂದ ಸಿಕ್ಕಾಪಟ್ಟೆ ಮಕ್ಳವ್ರೆ. ಇವು ಫೋಟೋನ ತೋರಿಸ್ತಿರ್ಲಿಲ್ಲ, ಬೇಡ ಬಿಡಿ ಸರ್ ನಿಮ್ಗೆ ಯಾಕೆ ಅಂತ ಅನ್ಬಾರ್ದು. ಏ ಅಂತದ್ದು ಇಲ್ಲ, ಏನು ಬೇಡ ಮನ್ಸಲ್ಲಿ ಅಂದ್ಕೊಂಡು ಏನ್ ಬಿಡೋರು ನನ್ಗೆ, ಹಂಗ್ ಮಾಡೋರು ನನಗೆ. ಸುಮಾರು ಸಿನಿಮಾ ಹಂಗೆ ಮಾಡೋರೆ. ಈ ಸರಿ ಇಲ್ಲ, ಜನ ಕೊಟ್ಟವ್ರು ಒಳ್ಳೇದಾಗ್ಲಿ. ಟೈಟ್ಲು ಡಿ ಇಲ್ಲ ಇಲ್ಲ, ಆಯ್ತಾಯ್ತು, ಗೌಡ್ರು ಕೊಡ್ತೀನಿ, ಗೌಡ್ರು ಕೊಡ್ತೀನಿ, ಗೌಡ್ರು ತಳಿ ಗೌಡ್ರಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಜೈ ಶ್ರೀರಾಮ್, ಶ್ರೀರಾಮ ನವಮಿಯ ಶುಭಾಶಯಗಳು.
ಮೊದಲಿಗೆ ನಮ್ಮ ಭದ್ರಾವತಿಯವರು ಮೊದಲ ಬಾರಿಗೆ ಈ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಆಗಮಿಸಿ ಮೊದಲ ಚಿತ್ರವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ, ಮತ್ತಷ್ಟು ಸಿನಿಮಾಗಳನ್ನು ಮಾಡುವಂಥ ಶಕ್ತಿಯನ್ನು ಅವರಿಗೆ ಭಗವಂತ ನೀಡಲಿ ಅಂತ ಕೇಳ್ಕೊತೀನಿ. ಅಂಡ್ ಅರಸು ಅಂತಾರೆ ಅವರಿಗೆ ಇದು ಎರಡನೇ ಸಿನಿಮಾ. ಲವ್ ಇನ್ ಮಂಡ್ಯ ಅಂತ ಮಾಡಿದ್ರು. ಈ ಸಿನಿಮಾ ಲವ್ ಇನ್ ಇಂಡಿಯಾ ಆಗಲಿ ಅಂತ ನನ್ನ ಒಂದು ಭಾವನೆ, ಆಸೆ. ಸೊ ಹಾಗೆ ನಮ್ಮ ಗಣಪತಿ ಜೊತೆ ಇದು 927ನೇ ಸಿನಿಮಾ ನಮ್ಮದು. ಸೊ ಒಂದು ಒಳ್ಳೆ ತಂಡವನ್ನ ನಮ್ಮ ಅರಸು ಕಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಅಂತ ಹೊರಟಿದ್ದಾರೆ. ಇವಾಗಲೂ ನಮ್ಮ ಶಕ್ತಿ ಮೀರಿ ಈ ಚಿತ್ರದಲ್ಲಿ ಅಭಿನಯಿಸಿ ಇದನ್ನೊಂದು ದೊಡ್ಡ ಮಟ್ಟದ ಹಿಟ್ಟು ಮಾಡಬೇಕು ಅಂತ ಕೆಲಸ ಮಾಡ್ತೀವಿ. ಸೊ ಹಾಗಾಗಿ ಮಾತಾಡೋಕೆ ಆಗ್ತಾ ಇಲ್ಲ, ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಅವಾಗ ಈಗಿಂದಲ್ಲ, ಎಲ್ಲ ಆಗಿಂದನೂ ಹಂಗೇನೆ. ಸೊ ಹಾಗಾಗಿ ಜೊತೆಗೆ ನಮ್ಮ ಜ್ಞಾನಮೂರ್ತಿ ನನ್ನ ಪಯಣ ಚಿತ್ರದ ಮೊದಲನೇ ಕ್ಯಾಮರಾಮನ್ ಆಗಿದ್ದರು. ಇವತ್ತು ಮತ್ತೆ ಅವರ ಜೊತೆ ಕೆಲಸ ಮಾಡುವಂತ ಸುವರ್ಣ ಅವಕಾಶ ಬಂದಿದೆ, ಸುವರ್ಣ ಅವಕಾಶ. ಹಾಗೆ ಶ್ರೀರಾಮನವಮಿಯ ದಿನದಂದು ಹನುಮಾನ್ ಚಿತ್ರದಲ್ಲಿ ನಟಿಸಿದಂತ ನಮ್ಮ amruta ayyer ಅವರು ಇಲ್ಲಿ ಬಂದರೆ ಇದೊಂದು ಸಂತೋಷವಾದ ವಿಚಾರ. ಅವರ ಬಾಯಲ್ಲಿ ನಮ್ಮ ಕನ್ನಡ ಚಿತ್ರದ ಬಗ್ಗೆ ಏನಂತ ಹೇಳ್ತಾರೆ ಕೇಳೋಣ. Thank you.
ಇದಕ್ಕೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಈ ಇಂಡಸ್ಟ್ರಿಯಲ್ಲಿ. And I'm very very excited. ನಾನು ನನ್ನ ಸ್ಕ್ರಿಪ್ಟ್ ಕೇಳುವಾಗ, ನನ್ನ ಕ್ಯಾರೆಕ್ಟರ್ ಕೇಳುವಾಗ ನಂಗೆ ತುಂಬ ಖುಷಿ ಆಯಿತು ಈ ಥರ ಒಂದು ಕ್ಯಾರೆಕ್ಟರ್ ಮಾಡೋಕ್ಕೆ. ಎಲ್ಲರಿಗೂ ಅದು ಫ್ರೆಶ್ ಆಗಿರುತ್ತೆ, ಎಲ್ಲರಿಗೂ ಒಂದು ಖುಷಿ, ಹ್ಯಾಪಿ ಮೂವಿ ಹೇಳ್ದಂಗೆ ಹಂಗೆ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ golden star ganesh ಸರ್ ಜೊತೆ ನಾನು ಮಾಡೋದಕ್ಕೆ ಫಸ್ಟ್ ಮೂವಿಯಲ್ಲಿ I am very very happy and excited. So and the entire team, our producer Ravi sir, ಅವ್ರ ಬ್ಯಾನರಲ್ಲಿ ಈ ಮೂವಿ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಎಲ್ಲರೂ ನೀವೆಲ್ಲರೂ welcome ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. And I'm sure I will promise that I will do my 100% ಈ ಮೂವಿಯಲ್ಲಿ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. Thank you so much for the entire team. ತುಂಬ ಖುಷಿಯಾಗಿದೆ, ತುಂಬ ಗ್ರ್ಯಾಂಡ್ ಆಗಿದೆ ಈ ಪ್ರೆಸ್ ಮೀಟ್ ಆ್ಯಂಡ್ ಪೂಜೆ ಎಲ್ಲ. ಸೊ I think ಹೋಗ್ತಾ ಹೋಗ್ತಾ ಇನ್ನೂ ದೊಡ್ಡದಾಗಿ ಬೆಳಿಬೇಕಂತ ನಾನು ಒಪ್ಕೊತೀನಿ. So thank you, thank you so much. ತುಂಬ ಮುಂಗಾರು ಮಳೆಯಿಂದ ಎಲ್ಲ.
ಎಲ್ಲ ಮಾತು ಮುಗಿಸ್ಬಿಡ್ಲಿ, ಆಮೇಲೆ ಏನೇನು ಕ್ವಶನ್.